ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. Friends, ನಿಮಗೆ ನನ್ನ ಕೆಲಸದ ಹತ್ರ ತುಳಸಿ ಗಾರ್ಡನ್ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ. ಎಷ್ಟು ತುಳಸಿ ಗಿಡ ಇದೆಯಾ ಗೊತ್ತಾ? ಬನ್ನಿ ನಾನು ತೋರಿಸ್ತೀನಿ ನೋಡಿ. ಇದು ಕೆಳಗಡೆ ಇಳಿಯೋದು, ಸ್ಟೆಪ್ಸಲ್ಲಿ ಕೆಳಗಡೆ ಬರ್ತಿದ್ದಂಗೆ ತುಳಸಿ ಗಾರ್ಡನ್ ಇದೆ. ತುಂಬ ಚೆನ್ನಾಗಿದೆ. ಅದು ನೋಡಿದ ತಕ್ಷಣ ಅಂತೂ ನನಗಂತೂ ತುಂಬ ಖುಷಿ ಆಯಿತು, ಇಷ್ಟೊಂದು ತುಳಸಿ ಗಿಡ ಇದೆಯಾ ಅಂತ ಹೇಳ್ಬಿಟ್ಟು. ನೋಡಿ, ಬರ್ತಿದ್ದಂಗೆ ಇಲ್ಲಿ ಹೂವು ಇದೆ, ವೈಟ್ ಕಲರ್ದು ಚಿಕ್ಕ ಚಿಕ್ಕ ಹೂವು. ನೋಡಿ, ಇದು ಮೊಗ್ಗು ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಅರಳಿದ ಮೇಲೆ ಈ ಥರ ಬರುತ್ತೆ. ಇದು ಶೋ ಗಿಡ. ಇದ್ರ ಹೆಸರು ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇದು ಗಾರ್ಡನ್ನು ನೋಡಿ, ಆ ಸೈಡು ವೈಟ್ ಕಲರ್ ಹೂವು, ಈ ಕಡೆ ಲೈನಲ್ಲೂ ವೈಟ್ ಕಲರ್ ಹೂವು, ಸೆಂಟ್ರಲ್ಲಿ ವಾಕಿಂಗ್ ಮಾಡೋದಕ್ಕೆ ಪ್ಲೇಸು. ಮೇಲೇನೂ ವಾಕಿಂಗ್ ಮಾಡ್ತಾರೆ, ಕೆಳಗಡೆನೂ ವಾಕಿಂಗ್ ಮಾಡ್ತಾರೆ. ಕೆಳಗಡೆ ಸಾಮಾನ್ಯಕ್ಕೆ ಯಾರೂ ಬರೋಲ್ಲ ವಾಕ್ ಮಾಡೋದಕ್ಕೆ, ಮೇಲೇ ವಾಕಿಂಗ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಎಷ್ಟು ನೋಡೋದಕ್ಕೆ ಇದು ಹೂವು ತುಂಬ ಚಿಕ್ಕದಾಗಿದೆ, ಆದರೂ ಎಷ್ಟು ಸುಂದರವಾಗಿದೆ ಈ ಹೂವು ನೋಡಿ. ಅಮ್ಮನ ಮುಖದಲ್ಲಿ ಎಷ್ಟು ಖುಷಿ ಇರುತ್ತೋ ಅಷ್ಟು ಖುಷಿಯಾಗಿದೆ ಈ ಹೂವು. ತಾಯಿಗೆ ಮಕ್ಕಳಿಂದ ಖುಷಿಯಾಗುತ್ತಲ್ವ, ಆವಾಗ ಇಷ್ಟು ಖುಷಿಯಾಗಿರ್ತಾಳೆ ತಾಯಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಈ ಹೂವು. ಮಕ್ಕಳ ವಿಷಯದಲ್ಲಿ ಏನೇ ಆಗಲಿ ಒಂದು ಚಿಕ್ಕ ಸಂತೋಷ ಬಂದ್ರೂ ಸಾಕು, ಈ ಹೂವು ಥರ ಮ ಅಮ್ಮನ ಮುಖದಲ್ಲಿ ಕಳೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ಅದಕ್ಕೆ ಎಲ್ಲ ಮಕ್ಳಿಗೂ ನಾನೊಂದು ಮಾತು ಹೇಳ್ತೀನಿ, ಯಾವತ್ತೂ ತಾಯಿನ ಈ ಥರ ಖುಷಿ ಖುಷಿಯಾಗಿ ಈ ಹೂವು ಥರನೇ ನೋಡ್ಕೋಬೇಕು. ಅಮ್ಮನ ಮನಸ್ಸಿಗೆ ಬೇಜಾರು ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಹೂವು. ಇದು ಒಂದು ಬೇರು ತೊಗೊಂಡೋಗಿ ಹಾಕ್ಕೊಂಡ್ರೆ ಬರುತ್ತೆ. ನಾನು ಒಂದ್ಸರಿ ನಮ್ಮ ಪಾಟಲ್ಲಿ ಹಾಕ್ಬೇಕಂತ ಅನ್ನಿಸ್ತಿದೆ, ತೊಗೊಂಡೋಗಿ ಹಾಕಿ ಟ್ರೈ ಮಾಡ್ತೀನಿ, ಬರುತ್ತೋ ಬರಲ್ವಂತ.
ಇಲ್ಲೆಲ್ಲ ಇದು ದೊಡ್ಡ ದೊಡ್ಡ ಮರ. ಇದು ಇದು ಏನು ಮರ ಅಂತಲೇ ನಂಗೆ ಗೊತ್ತಿಲ್ಲ, ದೊಡ್ಡದಾಗಿದೆ ಮರ ಇದು. ಇಲ್ಲಿ ಕೆಳಗಡೆ ಎಲ್ಲ ಈ ಥರ ಚಿಕ್ಕ ಚಿಕ್ಕ ಹುಲ್ಲಿಂದ ಹಾಕಿದ್ದಾರೆ ಶೋಗೆ. ಇದು ನೋಡಿ, ಇದನ್ನು ಹೂವನೇ, ಎಷ್ಟು ಚಿಕ್ಕದಾಗಿದೆ ನೋಡಿ. ಇದೇ ಥರ ಮೂಗ್ಬೊಟ್ಟು ಡಿಸೈನ್ ಬರುತ್ತೆ, ಸೇಮ್ ಡಿಸೈನಲ್ಲಿ ಮೂಗ್ಬೊಟ್ಟು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಹೂವು. ಹಾಗೆ ಬಂದರೆ ನೋಡಿ ತುಳಸಿ ಗಿಡ, ವೈಟ್ ತುಳಸಿ ಇದು. ಎಷ್ಟೊಂದು ತುಳಸಿ ಇದೆ ನೋಡಿ. ಈ ತುಳಸಿ ಗಿಡದಲ್ಲಿ ಗಿಡ ಏನಕ್ಕಿದೆಯೋ ಗೊತ್ತಿಲ್ಲ, ಕಿತ್ತಾಕ್ಬಿಟ್ಟೆ. ಇದು ಕಾಂಗ್ರೆಸ್ ಗಿಡ, ಯಾಕೋ ಇಷ್ಟ ಆಗಿಲ್ಲ ನನಗೆ, ಅದಕ್ಕೆ ತುಳಸಿ ಗಿಡದಲ್ಲಿರೋದು ಆ ಗಿಡ ನಾನು ಕಿತ್ತಾಕ್ಬಿಟ್ಟೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸೊಪ್ಪು ಇದೆ ನೋಡಿ. ನಮ್ಮ ಕಡೆ ಗುರುಗ್ಯಾಕು ಅಂತ ಈ ಸೊಪ್ಪು ಹೇಳ್ತೀವಿ, ಕಳ್ಳೆ ಗಿಡಗಳಲ್ಲಿ ಬರುತ್ತೆ. ತೆಲುಗುನಲ್ಲಿ ಹೇಳ್ತಾರೆ ಇದಕ್ಕೆ ಗುರುಗಾಕು ಅಂತ ಹೇಳ್ಬಿಟ್ಟು, ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಎಷ್ಟು ತುಳಸಿ ಇದೆ ನೋಡಿ. ಈ ತುಳಸಿ ನೋಡ್ತಿದ್ರೇ ಎಷ್ಟು ಖುಷಿ ಆಗುತ್ತೆ ಮನಸ್ಸಿಗಂದರೆ, ಎಷ್ಟೊಂದು ತುಳಸಿನ ಅಂತ ಹೇಳ್ಬಿಟ್ಟು. ಇಷ್ಟು ವೈಟ್ ತುಳಸಿಯಲ್ಲಿ ಒಂದು ಬ್ಲ್ಯಾಕ್ ತುಳಸಿ ಇದೆ ನೋಡಿ, ಬ್ಲ್ಯಾಕ್ ತುಳಸಿ. ಫ್ರೆಂಡ್ಸ್, ಇದನ್ನು ದೇವ್ರ ಗಿಡದ ಇದು ಗಮ್ಮಂತ ಸ್ಮೆಲ್ ಬರ್ತಾ ಇದೆ ಇದು. ಇದರ ಹೆಸರು ನನಗೆ ಬಾಯಲ್ಲೇ ಇದೆ, ಆದರೆ ಬರ್ತಾ ಇಲ್ಲ. ತುಂಬ ಗಮ್ಮಂತ ಬರುತ್ತೆ ಇದು ಸ್ಮೆಲ್ಲು, ತುಂಬ ಚೆನ್ನಾಗಿದೆ. ಇದ್ರ ಹೆಸರು ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಆಮೇಲೆ ನೋಡಿ, ಇಲ್ಲೊಂದು ಬ್ಲ್ಯಾಕ್ ತುಳಸಿ ಇದೆ, ರಾಮ್ ತುಳಸಿ. ವೈಟ್ ಕಲ್ಲರು ಒಟ್ಟು ಎರಡು ತುಳಸಿ, ಒಂದು ರಾಮ್ ತುಳಸಿ, ಒಂದು ಕೃಷ್ಣ ತುಳಸಿ. ಬ್ಲ್ಯಾಕ್ ತುಳಸಿ ಬಂದು ಕೃಷ್ಣ ತುಳಸಿ ಅನಿಸುತ್ತೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಇದು ಮಕ್ಕಳು ಕೊಟ್ಟರೆ ತುಂಬ ಬುದ್ಧಿಶಕ್ತಿ ಬರುತ್ತೆ ಇದು.
ಈ ಸೈಡ್ ಫುಲ್ಲು ಇದು ತುಳಸಿ ಇದೆ ಅಲ್ವಾ, ವೈಟ್ ತುಳಸಿ. ಹಾಗೆ ಈ ಕಡೆ ಲೈನಲ್ಲಿ ಅದೇ ನಾನು ಹೇಳಿದ್ನಲ್ಲ ಇಷ್ಟೊತ್ತು ಸ್ಮೆಲ್ ಬರುತ್ತೆ ಅಂತ, ಅದರಲ್ಲೊಂದೇ ಒಂದು ಗಿಡ ಇದೆ ಅಂತ ಹೇಳ್ಬಿಟ್ಟು, ಇದರಲ್ಲಿ ನೋಡಿ ಈ ಲೈನೆಲ್ಲ ಫುಲ್ ಇದೆ. ಇಲ್ಲೊಂದು ಕೃಷ್ಣ ತುಳಸಿ ಇದೆ ನೋಡಿ. ಆಮೇಲೆ ಇಲ್ಲೆಲ್ಲ ಫುಲ್ಲು ಕೃಷ್ಣ ತುಳಸಿ ಇದು ಬ್ಲ್ಯಾಕ್ ತುಳಸಿ ಹಾಕಿದ್ದಾರೆ. ಆ ಸೈಡೆಲ್ಲ ಕೃಷ್ಣ ತುಳಸಿ ಹಾಕಿದ್ದಾರೆ ನೋಡಿ. ಇದೆಲ್ಲ ಕೃಷ್ಣ ತುಳಸಿ, ಬ್ಲ್ಯಾಕ್ ತುಳಸಿ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಆ ಸೈಡು ಇದೆ. ಅದು ಈ ಸೈಡ್ ತುಳಸಿನೂ ಅಷ್ಟೇ, ಯಾರು ಲೇಡೀಸ್ ಎಲ್ಲ ಜಾಸ್ತಿ ಓಡಾಡ್ದಿರೋ ಜಾಗದಲ್ಲೇ ಹಾಕಿದ್ದಾರೆ ನನ್ನ ಕೆಲಸದ ಹತ್ರ. ಆ ಸೈಡೆಲ್ಲ ಜಾಸ್ತಿ ವಾಕ್ ಮಾಡ್ತಾರೆ, ಈ ಸೈಡ್ ಯಾರೂ ಲೇಡೀಸ್ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇದು ನನ್ನ ಕೆಲಸದ ಹತ್ರ ಇರೋ ತುಳಸಿ ಗಾರ್ಡನ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಂಗೆ ನೋಡಿ ಖುಷಿ ಆಯ್ತಂತ ಅನ್ಕೊತೀನಿ, ನಿಮಗೂ ನೋಡಿ ಖುಷಿ ಆಯ್ತಂತ ನಾನು ಅನ್ಕೊತೀನಿ. ಖುಷಿಯಾಗಿದ್ದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ ಸ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಎಲ್ಲ ಮಾಡ್ತಿರ್ತೀನಿ. ನಮ್ಮ ಮಕ್ಳ ಹತ್ರನೂ ಫುಡ್ ಚಾಲೆಂಜಿಂಗ್ ವೀಡಿಯೋಸು ನಾನು ಮಾಡಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ನನ್ನ ಕೆಲಸದ ಹತ್ರ ಏನೇನು ಗಿಡಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋಸ್ ಮಾಡಿ ನಿಮಗೆ ತೋರಿಸ್ತೀನಿ. Bye friends.